Sandalwood ಅಂಗಳದಲ್ಲಿ ಯಾರನ್ನೇ ಕೇಳಿದ್ರು ಆಗಸ್ಟ್ನಲ್ಲಿ ದೊಡ್ಡ ಸಿನಿಮಾ ಬರೋದು ಪಕ್ಕಾ ಅಂತ ಮಾತನಾಡ್ತಿದ್ರು. ಚಿಕ್ಕ ಸಿನಿಮಾಗಳೆಲ್ಲ ಬಂದ್ಬಿಟ್ರೆ ಒಳ್ಳೇದು, ಇಲ್ಲ ದೊಡ್ಡ ಸಿನಿಮಾಗಳು ಬಂದ್ಮೇಲೆ ಬರಬೇಕು, ಇಲ್ಲಾಂದ್ರೆ ಚಿಕ್ಕ ಪುಟ್ಟ ಸಿನಿಮಾಗಳಿಗೆ ಹೊಡೆತ ಗ್ಯಾರಂಟಿ ಅಂತೆಲ್ಲ ಮಾತುಕತೆ ನಡೀತಿತ್ತು. ಅದರಂತೆ ಈ ವರ್ಷದ ಬಹುನಿರೀಕ್ಷಿತ ದೊಡ್ಡ ಸಿನಿಮಾಗಳೆಲ್ಲ ಆಗಸ್ಟ್ನಲ್ಲೇ ಬರೋ ಸೂಚನೆ ಕೊಟ್ಟಿದ್ವು. ಜೋಗಿ ಪ್ರೇಮ್ ನಿರ್ದೇಶನದ ದಿ ವಿಲನ್, ರೆಬಲ್ ಸ್ಟಾರ್ ಅವರ ಅಂಬಿ ನಿಂಗ್ ವಯಸ್ಸಾಯ್ತು, ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಕೆ.ಜಿ.ಎಫ್ ಮತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಕುರುಕ್ಷೇತ್ರ ಸಿನಿಮಾಗಳು ಆಗಸ್ಟ್ ತಿಂಗಳಲ್ಲಿ ಬರೋ ಮಾತು ಕೇಳಿ ಬಂದಿತ್ತು. ಆಷಾಡ ಮುಗೀತು, ಇನ್ನೇನು ಶ್ರಾವಣ ಮಾಸ ಶುರುವಾಗ್ತಿದ್ದಂತೆ ಅಭಿಮಾನಿಗಳಿಗೆ ಹಬ್ಬವೋ ಹಬ್ಬ ಅಂತ ಅಂದ್ಕೊಂಡಿದ್ರು. ಆದ್ರೆ ಇದ್ಯಾವುದು ನಿಜ ಆಗೋ ಹಾಗೆ ಕಾಣ್ತಿಲ್ಲ. ಲೆಕ್ಕಾಚಾರದ ಪ್ರಕಾರ ದಿ ವಿಲನ್ ಸಿನಿಮಾ ಇದೇ ತಿಂಗಳ ಇಪ್ಪತ್ನಾಲ್ಕಕ್ಕೆ ರಿಲೀಸ್ ಆಗಬೇಕಿತ್ತು. ಆದ್ರೆ ಚಿತ್ರತಂಡವೇ ಹೇಳಿರೋ ಪ್ರಕಾರ ಸಿನಿಮಾ ಈ ತಿಂಗಳ ಇಪ್ಪತ್ನಾಲ್ಕಕ್ಕೆ ರಿಲೀಸ್ ಆಗೋದಿಲ್ಲ. ಯಾಕಂದ್ರೆ ಇನ್ನು ಸಿನಿಮಾದ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ಬಾಕಿ ಇದ್ದು ಸಿಕ್ಕಾಪಟ್ಟೆ ಟೈಮ್ ತೆಗೆದುಕೊಳ್ತಿದ್ಯಂತೆ. ಇನ್ನು ಅಂಬಿ ನಿಂಗ್ ವಯಸ್ಸಾಯ್ತು ಸಿನಿಮಾದ ಕೆಲಸಗಳು ಕೊನೆ ಹಂತ ತಲುಪಿದೆ. ಪಬ್ಲಿಸಿಟಿ, ರಿಲೀಸ್ ಪ್ಲಾನ್ ಇನ್ನೂ ಪಕ್ಕಾ ಆಗಿಲ್ಲ. ಕೆ.ಜಿ.ಎಫ್ ಚಿತ್ರದ ಶೂಟಿಂಗ್ ಇನ್ನೂ ನಡೀತಾ ಇದೆ. ಕುರುಕ್ಷೇತ್ರ ಸಿನಿಮಾದ ಆಡಿಯೋ ರಿಲೀಸ್ ಡೇಟ್ ಈಗ ತಾನೇ ಅನೌನ್ಸ್ ಆಗಿದ್ದು ಈ ತಿಂಗಳ ಇಪ್ಪತ್ತೇಳಕ್ಕೆ ಆಡಿಯೋ ರಿಲೀಸ್ ಮಾಡೋದಾಗಿ ಚಿತ್ರತಂಡ ಹೇಳ್ಕೊಂಡಿದೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಖಂಡಿತ ಆಗಸ್ಟ್ ತಿಂಗಳಲ್ಲೂ ಕನ್ನಡದ ಯಾವುದೇ ದೊಡ್ಡ ಸ್ಟಾರ್ಗಳ ಸಿನಿಮಾ ರಿಲೀಸ್ ಆಗೋದಿಲ್ಲ. ಹಾಗಾಗಿ ಬಹು ನಿರೀಕ್ಷೆಯಿಂದ ಕಾಯ್ತಿದ್ದ ಕನ್ನಡ ಅಭಿಮಾನಿಗಳಿಗೆ ಈ ತಿಂಗಳು ಸಹ ನಿರಾಸೆ ಕಟ್ಟಿಟ್ಟ ಬುತ್ತಿಯಾಗಿದೆ.